ನಮಸ್ಕಾರ ಎಲ್ಲರಿಗೂ. ಇವತ್ತೇ ನಾವು ನಿಮ್ಗೆ ಭರ್ಜರಿಯಾಗಿರುವಂತಹ ಎರಡು ರೀತಿಯ ರವೆ ದೋಸೆ, ನೀವು ಟೊಮೆಟೊ ದೋಸೆ ಅಂದ್ರೂ ನಡೀತೈತ್ರಿ, ಬಹಳ ಮಸ್ತಾಗಿ ಮುಂಜಾನೆ ನಾಷ್ಟಕ್ಕೆ ಅಂತೇಳಿ ಇನ್ಸ್ಟಂಟಾಗಿ ಮಾಡ್ಕೊಳ್ಬಹುದಾದಂತಹ ಗರಿಗರಿಯಾದಂತಹ ಎರಡು ರೀತಿಯ ದೋಸೆಗಳನ್ನ ನಾವು ನಿಮ್ಗೆ ತೋರಿಸ್ಕೊಡ್ತೀವಿ. ಅದಕ್ಕೆ ನಾವು ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿ ಬಾಜು ಬರೋ ಗಂಟೆ ಮೇಲೆ ಟಣ್ ಅಂತೇಳಿ ಬಾರಿಸಿಬಿಡ್ರಿ. ಮೊದಲನೇದಾಗಿ ರವೆ ದೋಸೆ ಸಿಂಪಲ್ ಆಗಿ ಯಾವ ರೀತಿ ಮಾಡೋದು ಅಂತೇಳಿ ನೋಡೋರಿ. ಅತೀ ಕಡಿಮೆ ಸಮಯದಾಗ ಹಿಂಗೆ ಮಾಡ್ಬೇಕ್ರಿ. ಹೆಂಗ್ರಿ ಅಂತಂದ್ರೆ ಒಂದು ಬೌಲ್ದಾಗ ಅಥವಾ ಎದ್ರಾಗ್ರಿ ರೀ ಏನು ಮಾಡ್ರಿ, ಒಂದು ಕಪ್ಪಷ್ಟು ಚಿರೋಟಿ ರವಾನ ತಗೋರಿ, ಒಂದು ಕಪ್ ರೀ. ಅದಾದ ನಂತರ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀವು ಏನು ಮಾಡ್ರಿ, ಅಕ್ಕಿ ಹಿಟ್ಟನ್ನು ಸೇರಿಸ್ರಿ. ಹಂಗೆ ಒಂದು ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕ್ರಿ. ಮುಂದಕ್ಕೆ ಇದ್ರೊಳಗೆ ನಾವೇನು ಮಾಡೋಣ ಅಂತಂದ್ರೆ ಜೀರಿಗೆಯನ್ನು ಸೇರಿಸೋನು ರೀ. ಸಣ್ಣಂಗೆ ಕಟ್ ಮಾಡಿದಂತಹ ಶುಂಠಿಯನ್ನು ಹಾಕೋನು, ಒಂದಿಟ ಕರಿಬೇವನ್ನು ಸೇರಿಸೋನು ರೀ. ಮುಂದಕ್ಕೆ ಸಣ್ಣಂಗೆ ಕಟ್ ಮಾಡಿದಂತಹ ಮೆಣಸಿನ್ಕಾಯಿ, ಹಂಗೆ ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ಅರಿದಿರುವಂಥ ದಮ್ ದಮ್ಮಂಗೆ ಅರಿದಿರುವಂಥ ಕಾಳು ಮೆಣಸಿನ ಪುಡಿ ಹಾಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ರಿ. ಮುಂದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮೊದಲಿಗೆ ಒಮ್ಮೆ ಹಂಗೆ ಮಿಕ್ಸ್ ಕೊಡ್ರಿ. ಡ್ರೈ ಮಿಕ್ಸ್ ಅಂತಾರಲ್ಲ, ಹಂಗೆ ಮಿಕ್ಸ್ ಮಾಡಿದ ಆದ ನಂತರ ನೀರನ್ನು ನೀವು ಸೇರ್ಸಕ್ಕೆ ಶುರು ಮಾಡಿ ನೋಡಿ. ನೀರಲ್ಲಿ ಜಾಸ್ತಿನೇ ಆಗಬೇಕು, ಗರಿಗರಿಯಾಗಿರುವಂತಹ ಕ್ರಿಸ್ಪಿ ದೋಸೆ ಮಾಡತ್ತಿದ್ದು ಒಂದು ನಾಲ್ಕು ನೀರು ಸೇರಿಸ್ರಿ. ಕಡಿಮೆ ಬಿದ್ರೆ ಮತ್ತೆ ಹಾಕಕ್ಕೆ ಬರ್ತೈತಿ, ಇಲ್ಲ ಅನ್ನಂಗಿಲ್ಲ ರೀ. ತಿಳಿದ್ರಲ್ಲ? ಈ ರೀತಿಯಾಗಿ ಅದನ್ನು ಚೆಂದಾಗಿ ಮಿಕ್ಸ್ ಮಾಡಿದ ಆದ್ಮೇಲೆ ಅದಕ್ಕೆ ಸಣ್ಣ ಕಟ್ ಮಾಡಿದಂತಹ ತೆಂಗಿನಕಾಯಿ ಮತ್ತು ಒಂದು ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ರೀ, ಅಡುಗೆ ಎಣ್ಣೆಯನ್ನು ಹಾಕ್ರಿ, ಮಿಕ್ಸ್ ಮಾಡಿ. ಇದ ಒಂದು ಅದರ ಸೀಕ್ರೆಟ್ ಗರಿ ಗರಿಯಾಗಿ ಬರಾಕ ಒಂದು ಸ್ವಲ್ಪ ಎಣ್ಣೆ ಸೇರಿಸಿ ಮತ್ತು ಅದನ್ನು ಮಿಕ್ಸ್ ಮಾಡಿ ನೀರು ಎಟ್ಟಬೇಕು ನೋಡ್ಕೊಂಡು ಅಷ್ಟು ನೀವು ಇನ್ನೊಂದು ಅರ್ಧ ಕಪ್ಪಷ್ಟು ಇಲ್ಲಿ ಸೇರಿಸ್ಬೇಕಾಕತ್ರಿ. ಇಷ್ಟು ನೀವು ಮಾಡಿದ ಮೇಲ್ತ ಇನ್ನೇನು ಮಾಡ್ರಿ ಅಂತಂದ್ರೆ ತವಾ ಚಂದಂಗಿ ಕಾಯಕ ಇಡ್ರಿ. ತವಾ ಲಿಂಕ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಆಗಿರ್ತೈತಿ, ನೀವು ನೋಡ್ಬೋದು. ಆರಾಮ್ ಸರಿಯಾಗಿ ಬೇಕಂದ್ರೆ ತಗೋಬೋರಿ, ಇಲ್ಲ ಅಂತಂದ್ರೆ ನಾವೇನು ಹೇಳತ್ತಿಲ್ಲ ರೀ. ಆಮೇಲೆ ತ ಏನು ಮಾಡ್ರಿ ಅಂತಂದ್ರೆ ಅದಕ್ಕೆ ಒಂದು ಸ್ವಲ್ಪ ಉಳ್ಳಾಗಡ್ಡಿಲಿ ಎಣ್ಣೆ ಹಚ್ಚಿ ಆಮೇಲೆ ತ ಒಂದು ಈಟ್ ಈರುಳ್ಳಿ ಸಣ್ಣಂಗೆ ಕಟ್ ಮಾಡಿದ್ದು ಹಾಕಿ ಮ್ಯಾಗಿಂದ ಈ ರೀತಿ ನೀವು ಹಿಟ್ಟು ಅಥವಾ ಬ್ಯಾಟರ್ನ ಹಾಕಿದ್ರಿ ಅಂತಂದ್ರೆ ಮುಗಿದೋಯ್ತು. ಮ್ಯಾಲೆ ಒಂದಿಟ್ಟು ತುಪ್ಪ ಅಥವಾ ಎಣ್ಣೆ ಬಿಟ್ಟು ನೀವು ಬೇಯಿಸಿ ತೆಗೆದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಗರಿಗರಿಯಾಗಿ ಬರುವಂತಹ ಈ ಒಂದು ರವೆ ದೋಸೆ ನಿಮ್ಗೆ ಸಿಂಪಲ್ ಆಗಿ ಮಾಡ್ಕೊಳಕ್ಕೆ ಬರ್ತೈತ್ರಿ. ನೀವು ರವೆ ಇದು ತುಪ್ಪ ಬದಲಿ ಎಣ್ಣೆ ಹಾಕಿ ಬೇಯಿಸಿದ್ರೂ ಅಟ್ಟ ಚಂದಂಗಿನ ಬರ್ತಾವು, ಭಾಳ ಮಸ್ತಾಗಿ ನೀವು ಇದನ್ನು ಮಾಡ್ಕೊಳ್ಬೋದು. ಹಾಗಾದ್ರೆ ನೀವು ತಪ್ಪಲಾರ್ದ ಈ ರವೆ ದೋಸೆಯನ್ನು ಒಮ್ಮೆ ಮುಂಜಾನೆ ನಾಷ್ಟ ಟ್ರೈ ಮಾಡಿ, ಚಟ್ನಿ ಜೊತೆ ಭಾಳ ಮಸ್ತ್ ಇರ್ತೈತಿ. ಹೆಂಗೆ ಬಂದಿತ್ತು ಅನ್ನೋದನ್ನು ಆಮೇಲೆ ಕಮೆಂಟ್ ಸೆಕ್ಷನ್ನಾಗ ಹೇಳುದು ಮರ್ಯಾಕೆ ಹೋಗಬೇಡ್ರಿ. ಈಗ ಮುಂದಿನ ದೋಸೆ ಕಡೆ ಹೋಗೋಣ ಬರ್ರಿ. ಸೇಮ್ ಮೆಥಡ್ದಾಗಣ ಟೊಮ್ಯಾಟೊ ದೋಸೆಯನ್ನು ಈಗ ನಾವು ನಿಮಗೆ ತೋರ್ಸಾಕತ್ತೀವಿ ರೀ. ಹೆಂಗ್ರಿ, ಒಂದು ಎರಡು ಸಣ್ಣ ಸಣ್ಣ ಟೊಮ್ಯಾಟೊನ ಮಿಕ್ಸರ್ ಜಾರ್ದಾಗ ಹಾಕಿ ಅದಕ್ಕೊಂದಿಟ್ಟು ಶುಂಠಿ, ಅದಾದ ನಂತರ ಮಸಾಲೆ ಖಾರ, ನೀವು ಅಚ್ಚ ಖಾರದ ಪುಡಿಯನ್ನು ಹಾಕ್ರಿ. ಹಂಗೆ ಒಂದಿಟ ನಾವು ಅರಿಶಿನ ಪುಡಿಯನ್ನು ಸೇರ್ಸುನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇಲ್ಲೇ ಹಾಕೋಣ ರೀ. ಆಮೇಲೆ ಅದನ್ನ ಏನು ಮಾಡೋಣ, ಒಂದ್ಸಲ ಗೆರ್ರನಿಸಿ ಪೇಸ್ಟ್ ಮಾಡ್ಕೋಬೇಕಾಗತ್ರಿ. ಟೊಮ್ಯಾಟೊ ಎಲ್ಲ ಸಣ್ಣಗೆ ಮಾಡಿರಿ, ಚಂದಂಗೆ ಏನು ಮಾಡಿರಿ ಪೇಸ್ಟನ್ನು ನೀವು ತಯಾರು ಮಾಡ್ಕೊರಿ. ಈಗ ಇದನ್ನು ಒಂದು ಬೌಲ್ದಾಗ ನಾವು ತೊಗೊಳ್ಳೋಣ. ಅದಕ್ಕೆ ಒಂದು ಕಪ್ಪಷ್ಟು ಚಿರೋಟಿ ರವೆ ಅಥವಾ ಸಣ್ಣ ರವೆಯನ್ನು ನಾವಿಲ್ಲಿ ಸೇರ್ಸೋಣ ರೀ. ಹಂಗೆ ಆಗಲೇ ಹಾಕಿದಂಗೆ ಒಂದು ಅರ್ಧ ಕಪ್ಪಷ್ಟು ಸಮೀಪ ಸಮೀಪ ನಾವು ಅಕ್ಕಿ ಹಿಟ್ಟನ್ನು ಸೇರ್ಸೋಣ ರೀ. ಒಂದು ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟನ್ನು ನಾವು ಹಾಕೋಣ ರೀ. ಆಮೇಲೆ ತ ಇದಕ್ಕೂ ಎಟ್ಟು ಬೇಕು ನೋಡ್ಕೊಂಡು ಅಟ್ಟು ನೀರು ಒಂದು ನಾಲ್ಕು ಕಪ್ ತನ ನೀರನ್ನು ಹಾಕ್ರಿ. ಹಾಕಿ ಗಾರ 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 ಅಂಥೇಳಿ ಮಿಕ್ಸ್ ಕೊಡ್ರಿ. ಚಂದಂಗೆ ಎಲ್ಲನೂ ಅದು ಕೂಡ್ಕೊಳ್ಬೇಕು. ನಡಬಾರ್ಕ ನೀರಂತರೂ ಅದು ತಾನ ರವೆ ಕುಡಿತೈತಿ. ಆಮೇಲೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಆಗಲೇ ಹೇಳ್ದಂಗೆ ನೀವು ಸೇರಿಸ್ಬೋದು ರೀ. ಟೊಮೆಟೊ ಏನು ರುಬ್ಬಿರ್ತಿರಲ್ಲ, ಆ ಮಿಕ್ಸರ್ ಜಾರ್ದಾಗ ನೀರು ಹಾಕಿ ಅದನ್ನು ಸಹ ಇಲ್ಲೇ ತೊಗೊಂಬಂದು ಹಾಕ್ರಿ. ಹಾಕಿ ಅದನ್ನು ಮತ್ತೊಮ್ಮೆ ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿರಿ. ಈಗ ಕಾಳು ಮೆಣಸಿನ ಪುಡಿ ಇದೇ ಹಾಕಿದ್ವಿ ಹಂಗೆ ಹಂಗೆ ಸ್ವಲ್ಪ ಜೀರಿಗೆ, ಅದಾದ ನಂತರ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ನೀವು ಸ್ವಲ್ಪ ಹಾಕಿರಿ, ಸಣ್ಣಗೆ ಕಟ್ ಮಾಡಿ ಹಾಕಿ ಅದನ್ನು ಒಂದಿಟ್ಟು ಮಿಕ್ಸ್ ಕೊಡ್ರಿ. ಇಷ್ಟು ಆದ ನಂತರ ಒಂದು ಒಂದು ಹತ್ತು ನಿಮಿಷ ಬಿಡ್ತಿದ್ರೆ ಬಿಡ್ಬೋದು, ಇಲ್ಲ ಆಗನ ಮಾಡ್ಬೋದು. ಸ್ವಲ್ಪ ಬೇಕಂದ್ರೆ ನೋಡ್ಕೊಂಡು ಉಪ್ಪನ್ನು ಹಾಕಿರಿ. ಎಣ್ಣೆ, ಅಡುಗೆ ಎಣ್ಣೆ ಒಂದು ಸ್ವಲ್ಪ ಸೇರಿಸಿ ನೀವು ಈಗ ದೋಸೆ ಹಾಕಬೇಕಾಕತ್ರಿ. ಈಗ ನೋಡ್ಬೋದು ನೀವು ದೋಸೆ ತವೆ ನಾವು ಆಗಲೇ ತೊಗೊಂಡಿದ್ದು ಬೇರೆ ಇತ್ತು, ಇದು ಬೇರೆ ಐತಿ. ಇದ್ರದ್ದು ಲಿಂಕ್ ನಿಮ್ಗೆ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ನಾಗ ಇರ್ತೈತ್ರಿ. ಆಮೇಲೆ ತ ಇದಕ್ಕೂ ನೀವು ಎಣ್ಣೆ ಒಂದೀಟು ಉಳ್ಳಾಗಡ್ಡಿಲಿ ಹಿಂಗೆ ಹಚ್ಚಬೇಕು. ಆಮೇಲೆ ತ ದೋಸೆ ಹಾಕಕ್ಕೆ ಏನು ಮಾಡಿರಿ, ಒಂದು ಬಟ್ಟಲ್ದಾಗ ಎಲ್ಲ ಹಿಟ್ಟು ತಕೊಂಡ್ರಿ ಅಂತಂದ್ರೆ ನಿಮ್ಗೆ ದೋಸೆ ಸುರಿಯಾಕ ಅಂದ್ರೆ ಈ ಹಿಟ್ಟು ಸುರಿಯಾಕ ಈಸಿ ಆಗ್ತೈತೆ. ಅದಕ್ಕೆ ಈ ರೀತಿಯಾಗಿ ನೀವು ಹಾಕ್ರಿ. ಭಾಳ ಮಸ್ತಾಗಿ ಚೌಕಾಗಿ ಗರಿ ಗರಿಯಾಗಿ ಬರ್ತೈತಿ. ಮ್ಯಾಗಿಂದ ಹಾಕ್ರಿ, ಇದ್ರಾಗ ಏನು ತೀಡೋ ಅವಶ್ಯಕತೆ ಇಲ್ಲ, ಜಲ್ದಿ ಜಲ್ದಿನ ಮಾಡ್ಕೊಳ್ಬೋದು, ಆರಾಮ್ ಸರಿಯಾಗಿ ಇದು ಬರ್ತೈತಿ. ಆಮೇಲೆ ತ ದೋಸೆ ಬೇಯುವಾಗ ನೀವು ಇಲ್ಲಿ ಎಣ್ಣೆ ಅಥವಾ ತುಪ್ಪ ಎರಡದ್ರಾಗ ಒಂದು ಹಾಕುದ್ರಿ. ಹಾಕಿ ಇದನ್ನು ಚಲೋತ್ನಾಗೆ ಬೇಯಿಸುದ್ರಿ. ಕ್ರಿಸ್ಪಿ ಆಗುತ್ತನ, ಜೋರಿಟ್ಟಲ್ರಿ, ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ನೀವು ಬೇಯಿಸಿ ತೆಗೆದ್ರಿ ಅಂತಂದ್ರೆ ಗರಿ ಗರಿಯಾಗಿ ಬರ್ತೈತಿ. ಅತಿ ಸುಲಭವಾಗಿ ಹಿಂಗೆ ಎದ್ದೂ ಬರ್ತೈತಿ ರೀ, ಚಂದಂಗೆ ಕಾಣ್ತೈತಿ. ಆಮೇಲೆ ತ ನಿಮ್ಮ ಮನೆಯೊಳಗೆ ಯಾರೇ ಗರಿಗರಿಯಾಗಿ ಅಥವಾ ಕ್ರಿಸ್ಪಿಯಾಗಿ ದೋಸೆನ ಇಷ್ಟಪಡ್ತಿರ್ತಾರಲ್ಲ, ಅವ್ರಿಗೆ ಇದು ಬಹಳ ಪಸಂದ್ ಬರ್ತೈತಿ. ಹಾಗಾದ್ರೆ ತಪ್ಪಲಾರ್ದ ಅವರಿಗೆ ಈ ಟೊಮ್ಯಾಟೊ ದೋಸೆನ ಮಾಡಿಕೊಡ್ರಿ. ಹಂಗೆ ಈ ರೀತಿ ಹಿಂಗೆ ಗುಂಡಂಗಿನ ಮಾಡ್ರು ನಡೀತೈತಿ. ಹೆಂಗೆ ಬೇಕು ಹಂಗೆ ಮಾಡಿರಿ. ಎರಡೂ ರೀತಿಯ ದೋಸೆಗಳನ್ನ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.